ಎಸ್.ಟಿ. ಜಯರಾಮ್ ಅವರ ಅಭಿಮಾನಿಗಳು ಹಾಗೂ ಹಿತೈಷಿ ಬಳಗದ ವತಿಯಿಂದ ಮಾಜಿ ಸಚಿವ ಎಸ್.ಟಿ. ಜಯರಾಮ್ ಅವರ ಜನ್ಮದಿನದ ಅಂಗವಾಗಿ ಸೇವಾ ಕಾರ್ಯ ಕಾರ್ಯಕ್ರಮವನ್ನು ನಗರದ ಹೊಸಹಳ್ಳಿ ವೃತ್ತದಲ್ಲಿರುವ ಎಸ್.ಟಿ. ಜಯರಾಮ್ ಆಟೋ ನಿಲ್ದಾಣದಲ್ಲಿ ಏರ್ಪಡಿಸಲಾಗಿತ್ತು. ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಅಶೋಕ್ ಜಯರಾಮ್ ಮಾಜಿ ಸಚಿವ ಎಸ್.ಟಿ. ಜಯರಾಮ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸೇವಾ ಕಾರ್ಯಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಅಂದು ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಚಿವರಾಗಿ ಹಳ್ಳಿ ಹಳ್ಳಿಗಳಿಗೆ ಶಾಲೆಗಳು, ಗ್ರಾಮೀಣಾಭಿವೃದ್ಧಿ, ರಸ್ತೆ ಚರಂಡಿ ಅಭಿವೃದ್ಧಿಯನ್ನು ಸಾಗರೋಪಾದಿಯಲ್ಲಿ ಮಾಡಿ ಯಶಸ್ವಿಯಾದರು. ಮಾದರಿ ಶಾಸಕರು, ಸಚಿವರು ಎಂದು ಜನರಿಂದ ಕರೆಸಿಕೊಂಡ ಅಪರೂಪದ ರಾಜಕಾರಣಿಯಾಗಿದ್ದಾರೆ ಎಂದು ಸ್ಮರಿಸಿದರು. ನಮ್ಮ ತಂದೆಯವರ ಹಾಕಿಕೊಟ್ಟ ಆದರ್ಶಗಳು ಮತ್ತು ಜನರ ಕಷ್ಟಸುಖಗಳಿಗೆ ಸ್ಪಂದಿಸುವ ಮನೋಭಾವವನ್ನು ನಾವು ಮೈಗೂಡಿಸಿಕೊಂಡು ಅವರಂತೆ ನಡೆದ ರಾಜಕಾರಣದ ದಾರಿಯಲ್ಲಿ ಸಾಗುತ್ತೇವೆ. ಮುಂದಿನ ದಿನಗಳಲ್ಲಿ ಜನರು ರಾಜಕೀಯ ಶಕ್ತಿ ತುಂಬಿ ಆಶೀರ್ವಾದ ಮಾಡಿ ಎಂದು ಕೋರಿದರು.
ನನ್ನ ಪೂಜ್ಯ ತಂದೆಯವರಾದಂತಹ ದಿವಂಗತ ಎಸ್.ಟಿ. ಜಯರಾಮ್ರವರ 75ನೇ ವರ್ಷದ ಜಯಂತಿ. ಇವರ ಜಯಂತಿಯ ಅಂಗವಾಗಿ ಸಾಂಪ್ರದಾಯಿಕವಾಗಿ ಇವತ್ತು ಹೊಸಳ್ಳಿ ಸರ್ಕಲ್ನಲ್ಲಿ ನಮ್ಮ ಎಸ್.ಟಿ. ಜಯರಾಮ್ ಆಟೋ ಸ್ಟ್ಯಾಂಡಿನ ಎಲ್ಲ ಅವರ ಅಭಿಮಾನಿಗಳು, ಆಟೋ ಚಾಲಕರು, ಲಂಕೇಶ್ ರವರು, ನಮ್ಮ ಬೋರ್ವೆಲ್ ನಾರಾಯಣ್ರವರು, ಅವರ ಸ್ನೇಹ ಬಳಗದವರು ಎಲ್ಲರೂ ಸೇರಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಇಲ್ಲಿ ಬಹಳ ಅರ್ಥಪೂರ್ಣವಾಗಿ ಅವರ ಮೂರ್ತಿಗೆ ಪೂಜೆಯನ್ನು ಸಲ್ಲಿಸಿ ಇವತ್ತು ಅವರ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಆಚರಣೆ ಅಂಗವಾಗಿ ಇವತ್ತು ಆಟೋ ಚಾಲಕರಿಗೆ ಸಮವಸ್ತ್ರವನ್ನ ಹಂಚ್ತಾ ಇದ್ವಿ. ಆದ್ರೆ ಈ ವರ್ಷ ಅವರಿಗೆ ಒಂದು ಕುಡಿಯೋದಕ್ಕೆ ನೀರು ಬಾಟಲನ್ನ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಾರೆ. ಎಸ್.ಟಿ. ಜಯರಾಮ್ರವರ ಕುಟುಂಬದ ಪರವಾಗಿ ವೈಯಕ್ತಿಕವಾಗಿ ನಾನು ಇವರೆಲ್ರಿಗೂ ಇವತ್ತು ಅಭಿನಂದನೆಯನ್ನ, ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾವ ರೀತಿ ಎಸ್.ಟಿ. ಜಯರಾಮ್ರವರು ಈ ಮಂಡ್ಯ ನಗರವನ್ನ ಆಧುನಿಕ ನಗರವನ್ನಾಗಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಕೆಲಸ ಮಾಡಿದ್ರು, ಜನಪರವಾಗಿ ಯಾರೇ ಕಷ್ಟ ಕಷ್ಟ ಹೇಳ್ಕೊಂಡು ಬಂದಂತ ಸಂದರ್ಭದಲ್ಲಿ ಸ್ಪಂದಿಸಿ ಕೆಲಸ ಮಾಡಿದ್ರು. ಅದು ನಮ್ಮೆಲ್ರಿಗೂ ಸ್ಫೂರ್ತಿಯಾಗಿರ್ಲಿ, ಆದರ್ಶವಾಗಿರ್ಲಿ. ಆ ದಿಕ್ಕಿನಲ್ಲಿ ನಾವು ಕೂಡ ಆ ದಾರಿನಲ್ಲಿ ನಡೆಯೋದಕ್ಕೆ ದೇವರು ಶಕ್ತಿಗಳನ್ನ ಕೊಡ್ಲಿ ಅಂತೇಳಿ.
ಜೈ ಕರ್ನಾಟಕ ಪರಿಷತ್ ರಾಜ್ಯ ಅಧ್ಯಕ್ಷ ಡಾಕ್ಟರ್ ಎಸ್ ನಾರಾಯಣ ಮಾತನಾಡಿ, ಎಸ್.ಟಿ. ಜಯರಾಮ್ ಅವರನ್ನು ಜಿಲ್ಲೆ ಎಂದಿಗೂ ಮರೆಯದು. ಅವರ ಸೇವಾ ಕಾರ್ಯಗಳು ಅವರನ್ನು ಜೀವಂತವಾಗಿರುವಂತೆ ಸ್ಮರಿಸುತ್ತವೆ. ದೀನದಲಿತ ದುರ್ಬಲ ವರ್ಗದ ಜನರ ದನಿಯಾಗಿದ್ದರು ಎಂದು ಸ್ಮರಿಸಿದರು.
ಅಶೋಕ್ ಜಯರಾಮ್ ಅವರು ಆಗಮಿಸುವುದು ಬಹಳ ಸಂತೋಷ ತಂದಿದೆ. ಇವತ್ತು ಎಲ್ಲರ ಮನೆ ಮನೆಯಲ್ಲಿ ನೆಲೆಸಿದ್ದಾರೆ ಅಂತಂದ್ರೆ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ, ಅವ್ರ ಮಂಡ್ಯಕ್ಕೆ ಕೊಟ್ಟಂತ ಕೊಡುಗೆ. ಹಾಗಾಗಿ ಇವತ್ತು ಎಸ್.ಟಿ. ಜಯರಾಮ್ ಅವರು ಇವತ್ತು ಎಲ್ಲ ಜನಾಂಗವನ್ನ ಇವತ್ತು ಪ್ರೀತಿಸ್ತಿದ್ದಂಥವ್ರು, ಎಲ್ಲರ ಸಮಸ್ಯೆಯನ್ನ ಆಲಿಸ್ತಿದ್ದಂಥವ್ರು. ಅವರು ಮಾಡಿದಂತಹ ಅಭಿವೃದ್ಧಿಗೆ ಇವತ್ತು ನಾವೆಲ್ಲ ಇವತ್ತು ಹೊಸಳ್ಳಿ ಸರ್ಕಲ್ನಲ್ಲಿ ಅವರ ಏನು ಪ್ರತಿಮೆ ಇದೆ, ಆ ಪ್ರತಿಮೆ ಮುಂಭಾಗ ನಾವು ಅವ್ರನ್ನ ಪ್ರತಿಮೆ ಮುಂಭಾಗ ನಾವು ಅವ್ರನ್ನ ನೆನೆಸ್ಕೊಳ್ಳುವಂತ ಕೆಲಸವನ್ನ ನಮ್ಮ ಎಸ್.ಡಿ. ಜಯರಾಮ್ ಆಟೋ ಚಾಲಕರ ಸಂಘ ಮತ್ತು ನಾವೆಲ್ಲ ಸ್ಥಳೀಯರು ಇವತ್ತು ಇಲ್ಲಿ ಅವರನ್ನ ನೆನಪಿಸ್ಕೊಳ್ಳುವಂತ ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಅವರ ಒಂದು ಏನು ಕೊಡುಗೆ ಇದೆ, ಅವರ ಅಭಿವೃದ್ಧಿ ಅದರಿಗೆ ಮಾದರಿ ಆಗ್ಬೇಕು ಅನ್ನೋದನ್ನ ಅದು ನೆನಪಿಸುತ್ತೆ. ಯಾಕೆಂದ್ರೆ ನಾವು ಇವತ್ತು ಯಾವುದೇ ಇವತ್ತಿನ ರಾಜಕೀಯ ನೋಡೋದಾದ್ರೆ ಅವರ ಏನು ಹಿಂದೆ ನಡೆದಂತ ರಾಜಕೀಯದಲ್ಲಿ ಮಾಡಿದಂತ ಕೊಡುಗೆಗಳನ್ನ, ಅಭಿವೃದ್ಧಿಗಳನ್ನ ಅವರು ನೆನಪಿಸ್ಕೊಂಡ್ರೆ ಸಾಕು, ಅವರ ಮಾದರಿ ಆದ್ರೆ ಸಾಕು.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಕಮ್ಮನ ನಾಯಕನಹಳ್ಳಿ ಅನಿಲ್ ಕುಮಾರ್, ನೆನದನಿ ಬಳಗ ಅಧ್ಯಕ್ಷ ಲಂಕೇಶ್ ಮಂಗಲ, ಬಿಜೆಪಿ ಮುಖಂಡರಾದ ವಿವೇಕ್ ಶಿವಕುಮಾರ್ ಕೆಂಪಯ್ಯ, ಭೀಮೇಶ್, ಶಂಕರ್, ಧರಣೇಂದ್ರ, ಪ್ರಸನ್ನ, ಚಂದ್ರು ಮತ್ತು ಆಟೋ ಚಾಲಕರು ಮಾಲೀಕರು ಹಾಜರಿದ್ದರು.